ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome back to our YouTube channel. ಸಿಹಿ ಗೆಣಸನ್ನು ಬಳಸಿಬಿಟ್ಟು ನಾನು ಇಮಿಡಿಯೇಟಾಗಿ ಒತ್ತು ಶಾವಿಗೆಯನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಅಕ್ಕಿ ಹಿಟ್ಟು ಏನು ಹಾಕುವಂಥ ಅವಶ್ಯಕತೆ ಇಲ್ಲ, ನೀವು ತಿನ್ನಬೇಕು ಅಂದರೆ ದಿಢೀರಾಗಿ ಮಾಡ್ಕೋಬೋದು. ಸೊ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ಟವ್ನ ಆನ್ ಮಾಡಿಬಿಟ್ಟು ನೋಡಿ, ಒಂದು ಕಡಾಯಿನ ಇಟ್ಕೊಳ್ಳಿ. ಸೊ ಕಡಾಯಿ ಬಿಸಿ ಆದಮೇಲೆ 3ರಿಂದ 4 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ಳಿ. ತುಪ್ಪ ಬಿಸಿ ಆದಮೇಲೆ 3/4 ಕಪ್ಪಷ್ಟು ಸಣ್ಣ ರವೆ ಅಥವಾ ಬಾಂಬೆ ರವೆ ಅಂತಲೂ ಕರೀತಾರೆ, 3/4 ಕಪ್ಪಷ್ಟನ್ನು ಹಾಕೊತಾ ಇದ್ದೀನಿ ನೋಡಿ. ಹಾಕಿದ ಆದಮೇಲೆ ಕೈ ಬಿಡದೆ 3ರಿಂದ 4 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿದ್ದು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ತದನಂತರ ನೋಡಿ, 1 ಕಪ್ಪಷ್ಟು ಹಸಿ ಕಾಯಿ ತುರಿಯನ್ನು ನಾನು ನುಣ್ಣಗೆ ರುಬ್ಬಿಟ್ಟು ಹಾಕೊತಾ ಇದ್ದೀನಿ. ಈ ಥರ ಡೈರೆಕ್ಟಾಗಿ ನಾವು ಕಾಯಿ ತುರಿಯನ್ನು ರುಬ್ಬಿಟ್ಟು ಹಾಕೋದ್ರಿಂದ ಅಡಿಷ್ನಲ್ ಆಗಿ ಕಾಯಿ ಹಾಲನ್ನು ರುಬ್ಬುವಂಥ ಅವಶ್ಯಕತೆ ಇಲ್ಲ. ಸೊ ಹೀಗೇ ತಿನ್ಬಹುದು. ಸೊ ನೋಡಿ, ಇವಾಗ ಹಾಕಿದ ಆದಮೇಲೆ ಆ್ಯಸ್ it is ಚೆನ್ನಾಗಿ ಎಲ್ಲವನ್ನು ಬಾಡಿಸ್ಕೊಳ್ಳಿ. ತದನಂತರ ಸಿಹಿ ಗೆಣಸನ್ನು ನಾನು ಬೇಯಿಸ್ಬಿಟ್ಟು ನೋಡಿ, ಸಿಪ್ಪೆಲ್ಲ ತೆಗೆದು ಈ ಥರ ಮ್ಯಾಶ್ ಮಾಡಿಬಿಟ್ಟು ನಾನು ಹಾಕೊತಾ ಇದ್ದೀನಿ. ಹಾಕಿದ ಆದಮೇಲೆ ನೋಡಿ, ಎಲ್ಲವನ್ನು ಚೆನ್ನಾಗಿ ಇವಾಗ ಬಾಡಿಸ್ಕೊಳ್ಳಿ. ಸೊ 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ತದನಂತರ ನೋಡಿ, ನಾನು ಇವಾಗ ಕಾಯಿ ರುಬ್ಬಿರುವಂತಹ ಬೌಲಲ್ಲೇ ನಾನು ಒಂದು ಬೌಲಷ್ಟು ಹಾಲನ್ನು ಹಾಕೊತಾ ಇದ್ದೀನಿ, ನೋಡ್ಬೋದು. ಸೊ ಹಾಲು ಹಾಕಿದ ಆದಮೇಲೆ ಆ್ಯಸ್ it is ಚೆನ್ನಾಗಿ ಇವಾಗ ಎಲ್ಲವನ್ನು ಬಾಡಿಸ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊತ ನೀವು ಬಾಡಿಸ್ಕೊಳ್ಳಿ. ಏನಾದರೂ ಗಂಟಿತ್ತು ಅಂದರೆ ಜಸ್ಟ್ ಈ ಥರ ಚಮಚದ ಸಹಾಯದಿಂದ ಅಲ್ಲೇ ಮ್ಯಾಶ್ ಮಾಡಿಕೊಂಡ್ರೆ ಸಾಫ್ಟ್ ಆಗಿಬಿಡುತ್ತೆ. ಆ ನಂತರ 3 ಏಲಕ್ಕಿಯನ್ನು ಜಜ್ಜಿಬಿಟ್ಟು ನಾನು ಹಾಕೊತಾ ಇದ್ದೀನಿ ನೋಡಿ. ಆ ತಕ್ಷಣ ನೀವು ಜಜ್ಜಿಬಿಟ್ಟು ಹಾಕೊಂಡ್ರೆ ತುಂಬಾ ಫ್ಲೇವರ್ ಇರುತ್ತೆ. ಸೊ ಹಾಕಿದಾದಮೇಲೆ ಆ್ಯಸ್ it ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾನು 1 ಕಪ್ಪಷ್ಟು ಬೆಲ್ಲದ ಪಾಕವನ್ನು ಹಾಕೊತಾ ಇದ್ದೀನಿ. ನೀವು ಬೇಕಾದರೆ ಸಕ್ಕರೆ ಯೂಸ್ ಮಾಡ್ತೀನಿ ಅಂದರೆ ಹಾಕೋಬೋದು, ನಿಮಗೆ ಇಷ್ಟದ ಪ್ರಕಾರ ನೀವು ಹಾಕೊಳ್ಳಿ. ಸಕ್ಕರೆ ಅಥವಾ ಬೆಲ್ಲ ಯಾವುದಾದ್ರೂ ಯೂಸ್ ಮಾಡಿ. ಸೊ ನೋಡಿ, ಬೆಲ್ಲದ ಪಾಕ ಹಾಕಿದ ಆದಮೇಲೆ ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಟ್ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಇದು ತಿನ್ನಲಿಕ್ಕೆ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡಿದ ಆದಮೇಲೆ ಕೈ ಬಿಡದೆ ನೀವು ತಿರುಗಿಸ್ತಾನೇ ಇರಬೇಕು. ಈ ಮಿಶ್ರಣವು ತುಂಬ ಗಟ್ಟಿಯಾಗಬೇಕು, ಅಲ್ಲಿವರೆಗೂ ನೀವು ತಿರುಗಿಸ್ತಾನೇ ಇರಿ. ಸೊ ತಿರುಗಿಸ್ತಾ ತಿರುಗಿಸ್ತಾ ಇದು ಮಿಶ್ರಣ ನೋಡಿ ತಲೆ ಬಿಟ್ಟು ಬರ್ತಾ ಇದೆ ಅನ್ಬೇಕಾದ್ರೆ ಇದು ಕರೆಕ್ಟಾದ ಕನ್ಸಿಸ್ಟೆನ್ಸಿ ಅಂತ ಅರ್ಥ. ಇವಾಗ ಸ್ಟವ್ನ ಆಫ್ ಮಾಡ್ಕೊಬಿಡಿ. ಸೊ ಆಫ್ ಮಾಡಿದಾದಮೇಲೆ ಈ ಟೆಕ್ಸ್ಚರ್ ತುಂಬಾ ತಣ್ಣಗೆ ಆಗಬೇಕು, ಅಲ್ಲಿವರೆಗೂ ನೀವು ತಣ್ಣಗೆ ಆಗಲಿಕ್ಕೆ ಬಿಡಿ. ನಂತರ ಚಕ್ಲಿ ಮಾಡುವಂತಹ ಒಳ್ಳು ಅಥವಾ ಚಕ್ಲಿ ಮೇಕರ್ ಅಂತಲೂ ಕರೀತಾರೆ. ಸೊ ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಎಲ್ಲ ಕಡೆ ಈ ಥರ ಚೆನ್ನಾಗಿ ಸವರ್ಕೊಳ್ಳಿ. ಸೊ ನೋಡಿ, ಇವಾಗ ತಣ್ಣಗಾದಮೇಲೆ ನಾನು ಇದರ ತುಂಬ ಹಾಕೊತಾ ಇದ್ದೀನಿ. ಸೊ ಹಾಕಿದಾದಮೇಲೆ ಇದರ ಮುಚ್ಚಳವನ್ನು ಈ ಥರ ಲಾಕ್ ಮಾಡ್ಕೊಳ್ಳಿ. ಶಾವಿಗೆ ಥರನೇ ಇದನ್ನು ಒತ್ತಿಕೊಳ್ಳಬೇಕು ಅಷ್ಟೇ, ತುಂಬ ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ.
ಅಲ್ವಾ? ಸೊ ಫೈನಲ್ ಆಗಿ ನೋಡಿ, ರುಚಿ ರುಚಿಯಾಗಿರುವಂತಹ ಸಿಹಿ ಗೆಣಸಿನ ಒತ್ತು ಶಾವಿಗೆ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಸೊ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಶುಭವಾಗಲಿ, ಬಾಯ್, ಧನ್ಯವಾದಗಳು.